ಇವತ್ತು ಇಡೀ ಮಾನವ ಜನಾಂಗ ಒಂದು ರೀತಿಯಲ್ಲಿ ಕಾಯಿಲೆಗಳಿಗೆ ಸಿಕ್ಕಾಕೊಂಡಿದೆ. ಅದೇ ನಲವತ್ತು ಐವತ್ತು ವರ್ಷಗಳ ಹಿಂದಿನ ಚಿತ್ರ ನೋಡಿದಾಗ ಆಗ ಕಾಯಿಲೆಗಳಿತ್ತು, ಬಟ್ ಅದೆಲ್ಲ ಸೋಂಕು ರೋಗಗಳ ಮೂಲಕ ಬರ್ತಾಯಿತ್ತು. ಇನ್ಫೆಕ್ಚುಯಸ್ ಡಿಸೀಸ್ ಅಂತ ಏನು ಹೇಳ್ತೇವೆ, ಅದು ನಮ್ಮ ಅನೈರ್ಮಲ್ಯ ಆ ಕೆಲವು ಕಾರಣಗಳಿಗೆ ಬರ್ತಾಯಿತ್ತು. ಬಟ್ ಇವತ್ತೇನಾಗಿದೆ, ನೈರ್ಮಲ್ಯವನ್ನು ಬಹಳ ಚೆನ್ನಾಗಿ ಕಾಪಾಡ್ಕೊತಾ ಇದ್ದೀವಿ. ಬಟ್ ಆದರೆ ಈಗ ಇನ್ನೊಂದು ರೀತಿ ಕಾಯಿಲೆಗಳು ಶುರುವಾಗಿದೆ, ಅದು ಜೀವನ ಶೈಲಿ ಕಾಯಿಲೆಗಳು. ಈ ಜೀವನ ಶೈಲಿ ಕಾಯಿಲೆಗಳು ಅಂತಂದಾಗ ಅದು ಡಯಾಬಿಟಿಸು, ಬಿ ಪಿ, ಕೊಲೆಸ್ಟ್ರಾಲ್ ಹೆಚ್ಚು ಹೆಚ್ಚಾಗುವಂಥದ್ದು, ಉಸಿರಾಟ ಸಮಸ್ಯೆಗಳು, ಕಿಡ್ನಿ ಸಮಸ್ಯೆಗಳು, ಕಿಡ್ನಿ ಫೇಲ್ಯೂರ್ಸು ಅಥವಾ ಗ್ಯಾಸ್ಟ್ರಿಕ್ ಸಮಸ್ಯೆಗಳು ಅಥವಾ ವಿಟಮಿನ್ ಡಿ ಕೊರತೆ ದುಷ್ಪರಿಣಾಮಗಳು, ಹೀಗೆ ಇವೆಲ್ಲವೂ ಸಹ ಜೀವನ ಶೈಲಿ ಕಾಯಿಲೆಗಳು. ಈ ಜೀವನ ಶೈಲಿ ಕಾಯಿಲೆಗಳಿಗೆ ಸೊ ದೇಹದ ಆಂತರಿಕವಾಗಿ ನಾವು ನೈರ್ಮಲ್ಯ ಕಾಪಾಡ್ಕೊಳ್ದೆ ಕಾಪಾಡ್ಕೊಳ್ದೇ ಇರೋವಂಥದ್ದು. ಅಂದರೆ ಹೈಜಿನ್ ಅಂತ ಏನು ಹೇಳ್ತೀವಿ, ಎಕ್ಸ್ಟರ್ನಲ್ ಹೈಜಿನ್ ಆಮೇಲೆ ಇಂಟರ್ನಲ್ ಹೈಜಿನ್. ನಾವು ದೇಹದ ಬಾಹ್ಯವಾಗೂ ನಾವು ಶುದ್ಧವಾಗಿರಬೇಕು, ದೇಹದ ಆಂತರಿಕವಾಗೂ ಸಹ ನಾವು ಶುದ್ಧವಾಗಿರಬೇಕು. ಬಟ್ ದುರಂತ ಏನಂತಂದರೆ ಇವತ್ತು ನಾವು ದೇಹದ ಆಂತರಿಕ ಶುದ್ಧತೆಯನ್ನು ಕಳ್ ಕಳ್ಕೊಳ್ತಾ ಇದ್ದೀವಿ. ಅಂತಂದರೆ ನಮ್ಮ ಜೀವಕೋಶಗಳಲ್ಲಿ ಇವತ್ತು ಹೆಚ್ಚಿಗೆ ಬೇಡದೇ ಇರೋಂಥರ ಟಾಕ್ಸಿನ್ಸು, ಪಾಯ್ಸನ್ಸು, ವೇಸ್ಟು, ಮ್ಯೂಕಸ್ಸು ಅಥವಾ ಎನ್ಕಂಬರೆನ್ಸ್ ಅಂತ ಕರಿಬೋದು. ನೀವೇನೇ ಹೇಳಿ, ಜೀವಕೋಶಗಳಿಗೆ ಬೇಡದೇ ಇರುವಂಥದ್ದು ಕಸ ಜೀವಕೋಶಗಳಲ್ಲಿ ತುಂಬಿಸ್ಕೊಳ್ತಾ ಇರೋದು, ಇವತ್ತಿನ ನಮ್ಮೆಲ್ಲ ಇಂಟರ್ನಲ್ ಆರ್ಗನ್ಸಲ್ಲಿ ವೇಸ್ಟ್ ಸೇರ್ಕೊಳ್ತಾ ಇರೋದು ಇವತ್ತಿನ ಬಹುತೇಕ ಕಾಯಿಲೆಗಳಿಗೆ ಕಾರಣ ಆಗಿದೆ. ಆವಾಗ ನಾವು ಪರಿಹಾರಗಳೆಲ್ಲಿ ಹುಡುಕ್ಬೇಕು? ಆ ದೇಹದಲ್ಲಿ ಸೇರ್ಕೊಳ್ತಾ ಇರೋ ವೇಸ್ಟ್ ಅಕ್ಯುಮುಲೇಷನ್ ಆಗದೇ ಇರೋ ಥರ ಪರಿಹಾರ ಹುಡ್ಕೋಬೇಕು. ಅದು ನಿರಂತರವಾಗಿ ಮಾಡಲೇಬೇಕು. ಅದನ್ನು ಚಿಕಿತ್ಸೆ ಅಂತ ಕರೆಯೋಕ್ಕಾಗಲ್ಲ, ಅದನ್ನು ಜೀವನ ಶೈಲಿ ಅಂತ ಕರಿಬೋದು. ಹೀಗಾಗಿ ಇವತ್ತಿನ ಬಹುತೇಕ ಕಾಯಿಲೆಗಳಿಗೆ ಕಾರಣ ಏನಾಗಿದೆ, ಅದು ನಮ್ಮ ಆಹಾರ ಕ್ರಮದಲ್ಲಿ, ನಮ್ಮ ಜೀವನ ಶೈಲಿಯ ವ್ಯತ್ಯಾಸದಲ್ಲಾಗಿದೆ. ಸೊ ಪರಿಹಾರನೂ ನಾವು ಜೀವನ ಶೈಲಿನಲ್ಲೇ ಕಂಡುಹಿಡ್ಕೋಬೇಕು. ಹಾಗಿದ್ರೆ ಜೀವನ ಶೈಲಿ ಅಂದರೆ ಏನು, ಆಹಾರ ಶೈಲಿ ಅಂದರೆ ಏನು? ಆಹಾರ ಶೈಲಿ ಮತ್ತು ಜೀವನ ಶೈಲಿ ಎರಡೂ ಸಹ ನಮ್ಮ ಆರೋಗ್ಯ ರಥದ ಎರಡು ಚಕ್ರಗಳಿದ್ದಾಗೆ. ಸೊ ನಮ್ಗೆ ಆರೋಗ್ಯ ಇರಬೇಕು, ಆಯಸ್ಸು ಹೆಚ್ಚಿಗೆ ಇರಬೇಕು, ಕಾಯಿಲೆಗಳು ಬರದೇ ಇರೋ ಥರ ಇರಬಾರ್ದು, ಕಾಯಿಲೆಗಳು ಬಂದಿರೋ ಥರ ಇರಬಾರ್ದು ಅನ್ನೋದಾದರೆ ನಮ್ಮ ಆಹಾರ ಚಕ್ರ, ಜೀವನ ಚಕ್ರ ಎರಡು ಸರಿ ಇರಬೇಕು. ಆಹಾರ ಚಕ್ರ, ಆಹಾರ ಶೈಲಿ ಅಂತಂದಾಗ ನಾವು ಬಳಸ್ತಾ ಇರೋ ಎಣ್ಣೆ, ನಾವು ಬಳಸ್ತಾ ಇರೋ ಉಪ್ಪು, ನಾವು ಕಡಿಮೆ ಬಳಸ್ತಾ ಇರೋ ಹಣ್ಣು ತರಕಾರಿಗಳು. ಹೀಗಾಗಿ ನಾವು ಏನು ಆಹಾರ ಆಹಾರಗಳಿದೆ, ಅದು ಹಣ್ಣುಗಳು, ತರಕಾರಿಗಳು, ಬೇಳೆ, ಕಾಳುಗಳು, ಧಾನ್ಯಗಳು ಅಥವಾ ಸಿಹಿ ಪದಾರ್ಥಗಳು. ಹೀಗೆ ನಮ್ಮ ಆಹಾರ ಕ್ರಮದಲ್ಲಿ ನಾವು ಸ್ವಲ್ಪ ಬದಲಾವಣೆಗಳನ್ನು ಸರಿಯಾಗಿ ಮಾಡಿಕೊಂಡಾಗ ಬಹಳ ಚೆನ್ನಾಗಿ ಆರೋಗ್ಯ ಸುಧಾರಣೆ ಆಗುತ್ತೆ. ಬಟ್ ಬರೀ ಆಹಾರದಲ್ಲಿ ಬದಲಾವಣೆ ಮಾಡ್ಕೊಂಡ್ವಿ, ಎಣ್ಣೆ ಸೇವನೆ ನಾವು ಕಡಿಮೆ ಮಾಡ್ತಾ ಇದ್ದೀವಿ, ಉಪ್ಪಿನ ಬಳಕೆಯಲ್ಲಿ ಕಡಿಮೆ ಮಾಡ್ಕೊಳ್ತಾ ಇದ್ದೀವಿ, ಹಣ್ಣು ತರಕಾರಿಗಳು ಹೆಚ್ಚಿಗೆ ತೊಗೊಳ್ತಾ ಇದ್ದೀವಿ ಅಂತ ಅಂದರೂ ಸಹ ನಮ್ಮ ಜೀವನ ಶೈಲಿಯಲ್ಲಿ ನಾವು ಬದಲಾವಣೆ ಮಾಡಿಕೊಳ್ಳಿಲ್ಲ ಅಂತಂದರೆ ಯಾವ ಆರೋಗ್ಯ ಸಹ ಸುಧಾರಣೆ ಆಗಲ್ಲ. ಹಾಗಿದ್ರೆ ಜೀವನ ಶೈಲಿ ಅಂದ್ರೇನು?
ಅಂತಂದರೆ, ಜೀವನ ಶೈಲಿ ಅಂತಂದಾಗ ಸೊ ನಾವು ಬಿಸಿಲು, ಬೆಳಕು, ನೀರು, ನಿದ್ದೆ, ಕಾಲ್ನಡಿಗೆ, ನಮ್ಮ ರಾತ್ರಿ ನಾವು ಅರ್ಲಿ ಊಟ ಮಾಡುವಂಥದ್ದು, ಪದೇ ಪದೇ ಆಹಾರ ಸೇವನೆ ಮಾಡದೇ ಇರುವಂಥದ್ದು, ನಿಧಾನವಾಗಿ ಅಗದು ಸೇವನೆ ಮಾಡುವಂಥದ್ದು, ಈ ಕೆಲವು ಜೀವನ ಶೈಲಿ ಅಂಶಗಳನ್ನು ನಾವು ಪಾಲನೆ ಮಾಡಿದಾಗ ಆರೋಗ್ಯ ನಾವು ಊಹೆ ಮಾಡೋದಕ್ಕಿಂತ ಹೆಚ್ಚಿಗೆ ಸುಧಾರಣೆ ಆಗ್ತಾ ಹೋಗುತ್ತೆ. ಸೊ ಜೀವ ಸಂಜೀವನ ಅಂದರೆ ಅದೇನೇನೆ. ಜೀವ ಸಂಜೀವನ ಅಂದರೆ ಇದು ಚಿಕಿತ್ಸಾ ವಿಧಾನ ಅಲ್ಲ, ಇದು ಪ್ರಕೃತಿ ಜೀವನ ಶೈಲಿ. ಸೊ ಪ್ರಕೃತಿ ಜೀವನ ಶೈಲಿ ಅಂದಾಗ ಇದು ಇಲ್ಲೂ ಮಾಡ್ತೀವಿ, ಇಲ್ಲಿ ಕಲಿಸ್ಕೊಡ್ತೀವಿ, ಇಲ್ಲೇ ರಿಸಲ್ಟ್ಸ್ ಬರುತ್ತೆ. ಸೊ ಮನೆಗಳಲ್ಲೂ ಸಹ ನೀವು ಬಹಳ ಸುಲಭವಾಗಿ ಸರಳವಾಗಿ ಮುಂದುವರಿಸ್ಕೋಬೋದು. ಯಾಕೆಂದರೆ ಆಹಾರ ಅಂತಂತಂದರೆ ನಾವು ಸೇವಿಸುವ ತಟ್ಟೆಯಿಂದ ಸೇವಿಸ್ತೀವೇನು ಅಷ್ಟೇ ಅಲ್ಲ, ನಮ್ಮ ಆಹಾರ ಬಿಸಿಲೂ ನಮ್ಮ ಆಹಾರ, ಗಾಳಿನೂ ನಮ್ಮ ಸಹ ಆಹಾರನೇ, ಕಾಲ್ನಡಿಗೆ, ನೀರು, ನಿದ್ದೆ ಎಲ್ಲವೂ ಸಹ ನಮ್ಮ ಆಹಾರ. ಸೊ ಬಹಳ ಸಹ ಸುರಳ ಸುಲಭವಾಗಿ ಹೇಳಬೇಕು ಅಂತಂದರೆ ಒಂದು ದಿನಕ್ಕೆ ನಾವು ಸುಮಾರು ಹದಿನೈದರಿಂದ ಹದಿನಾರು ಸಾವಿರ ಸರಿ ಉಸಿರಾಟ ಮಾಡಬೇಕು. ಹದಿನೈದರಿಂದ ಹದಿನಾರು ಸಾವಿರ ಸಾರಿ ಉಸಿರಾಟ ಅಂತಂದಾಗ ಸುಮಾರು ದಿನಕ್ಕೆ ಹತ್ತರಿಂದ ಹನ್ನೊಂದು ಸಾವಿರ ಲೀಟ್ರಷ್ಟು ಗಾಳಿ ಸೇವನೆ ಮಾಡಬೇಕು. ಆ ಪೈಕಿ ನಮಗೆ ದಿನಕ್ಕೆ ಐನೂರು ಲೀಟ್ರಷ್ಟು ಸುಮಾರು ನಮ್ಗೆ ಆಕ್ಸಿಜನ್ ನಮಗೆ ಬೇಕಾಗುತ್ತೆ. ಹೀಗೆ ನಮ್ಗೆ ಗಾಳಿ ಸೇವನೆ, ಆ ಮೂಲಕ ನಮಗೆ ಆಮ್ಲಜನಕ ಸರಬರಾಜು ನಮ್ಮ ಜೀವಕೋಶಗಳಿಗಾಗಬೇಕು ಅಂತಂದರೆ ಆ ಜೀವಕೋಶಗಳು ಎಷ್ಟಿದೆ ಅಂತ ಅಂದಾಜು ಮಾಡೋದಾದರೆ ಕೋಟಿ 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 ಜೀವಕೋಶಗಳಿದೆ, ಟ್ರಿಲಿಯನ್ಸ್ ಅಂತಾರೆ. ಅಂದರೆ ಮನುಷ್ಯನ ದೇಹದಲ್ಲಿ ಸುಮಾರು three point three seven into ten to the power of thirteen ಅಷ್ಟು ಜೀವಕೋಶಗಳಿದೆ. ಎಲ್ಲ ಜೀವಕೋಶಗಳು ಉಸಿರಾಡ್ತಾ ಇರುತ್ತೆ. ಎಲ್ಲ ಜೀವಕೋಶಗಳಿಗೂ ಆಮ್ಲಜನಕ ಸರಬರಾಜು ಆಗಬೇಕು, ಗ್ಲೂಕೋಸ್ ಸರಬರಾಜು ಆಗಬೇಕು, ನಾವು ತಿಂದಿರೋ ಆಹಾರದಲ್ಲಿರೋ ಎಲ್ಲ ಪೌಷ್ಟಿಕಾಂಶಗಳು ಜೀವಕೋಶಗಳಿಗೆ ಸರಬರಾಜು ಆಗಬೇಕು ಅಂತಂದರೆ, ಸೊ ಆ ಜೀವಕೋಶಗಳಲ್ಲಿ ಜೀವರಸಾಯನ ಕ್ರಿಯೆಗಳು ನಡಿಬೇಕು ಅಂತಂದರೆ ಮೂಲ ವಸ್ತು ಆಮ್ಲಜನಕ ಬೇಕೇ ಬೇಕು. ಹೀಗಾಗಿ ಗಾಳಿ ಸಹ ನಮ್ಮ ಆಹಾರದ ಒಂದು ಅಂಶ. ಸೊ ಗಾಳಿ ಸೇವನೆ ಸರಿಯಾಗಿ ಆಗಬೇಕು, ರಕ್ತ ಪರಿಚಲನೆ ಸರಿಯಾಗಿ ಆಗಬೇಕು, ರಕ್ತ ಪರಿಚಲನೆ ಮೂಲಕ ಜೀವಕೋಶಗಳಿಗೆ ಸರಬರಾಜು ಆಗಬೇಕು ಅಂತಂದರೆ ಸೊ ಗಾಳಿ ನಮ್ಮ ಆಹಾರದ ಅಂಶನೇ. ಸೊ ಗಾಳಿ ಸೇವನೆ ಸಫಿಷಿಯೆಂಟ್ ಆಗಬೇಕು ಅಂದರೆ ಕಾಲ್ನಡಿಗೆ ಮಾಡಲೇಬೇಕು. ಇಡೀ ದಿನ ನಾವು ಮನೆಯಲ್ಲಿ ಕೂತ್ಕೊಂಡಿರ್ತೀವಿ ಅಂತಂದರೆ ಎಲ್ಲಿ ನಮ್ಮ ರಕ್ತ ಪರಿಚಲನೆ ಸರಿಯಾಗಿ ಆಗುತ್ತೆ? ರಕ್ತ ಪರಿಚಲನೆ ಸರಾಗವಾಗಿ ಆಗಲ್ಲ. ರಕ್ತ ಪರಿಚಲನೆ ಸರಾಗವಾಗಿ ನಾವು ಮಾಡ್ಕೊಳ್ಳದೆ ಇಡೀ ದಿನ ನಾವು ಆಹಾರ ಸೇವನೆ ಮಾಡ್ತಾ ಇತ್ತು ಅಂತಂದರೆ ಆ ಆಹಾರದ ಅಂಶಗಳು ರಕ್ತಕ್ಕೆ ಹೋಗುತ್ತೆ, ಬಟ್ ರಕ್ತದಿಂದ ಜೀವಕೋಶಗಳಿಗೆ ತಲುಪೋದ್ರಲ್ಲಿ ವಿಫಲವಾಗ್ತಾ ಇರುತ್ತೆ, ಕಡಿಮೆ ಆಗ್ತಾ ಇರುತ್ತೆ, ಸಾಕಾಗೋಷ್ಟು ತಲುಪೋದಿಲ್ಲ. ಹೀಗಾಗಿ ರಕ್ತದಲ್ಲೇ ಬಹುತೇಕ ಅಂಶಗಳು ಕೂಡ್ಕೊಳ್ತಾ ಹೋಗುತ್ತೆ. ಸೊ ಜೀವರಸಾಯನ ಕ್ರಿಯೆಗಳು ಏರ್ಪೇರಾಗ್ತಾ ಹೋಗುತ್ತೆ. ಜೀವರಸಾಯನ ಕ್ರಿಯೆಗಳು ಆಗಲಿಲ್ಲ ಅಂತಂದರೆ ನಮ್ಮ ಜೀವದ ಆರೋಗ್ಯ ಸುಧಾರಣೆ ಆಗಲ್ಲ. ನಾವೆಷ್ಟು ತಿಂದಿದ್ದೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಆ ತಿಂದಿರೋ ಸೇವನೆ ಮಾಡಿರೋ ಆಹಾರದಲ್ಲಿ ಉತ್ಪತ್ತಿಯಾಗೋ ಎಲ್ಲ ಅಂಶಗಳು ರಕ್ತಕ್ಕೆ ಅಬ್ಸಾರ್ಪ್ಷನ್ ಆಗಬೇಕು. ಆ ರಕ್ತಕ್ಕೆ ಅಬ್ಸಾರ್ಪ್ಷನ್ ಆದರೆ ಸಾಲದು, ರಕ್ತ ಪರಿಚಲನೆ ಆಗಬೇಕು. ರಕ್ತ ಪರಿಚಲನೆಯಲ್ಲಿ ಹೋದರೆ ಸಾಲದು, ಜೀವಕೋಶಗಳಿಗೆ ಹೋಗಿ ಸೇರಬೇಕು. ಜೀವಕೋಶಗಳಿಗೆ ಹೋಗಿ ಸೇರಿದ್ರೆ ಸಾಲದು, ಜೀವಕೋಶಗಳಲ್ಲಿ ಜೀವರಸಾಯನ ಕ್ರಿಯೆಗಳು ನಡೀತಾ ಇರಬೇಕು.
ಒಂದೊಂದು ಜೀವಕೋಶದಲ್ಲಿ ಒಂದು ನಿಮಿಷಕ್ಕೆ ಸಾವಿರಾರು ಜೀವರಾಸಾಯನಿಕ ಕ್ರಿಯೆಗಳು ನಡೀತಾ ನಡಿಬೇಕು ಅನ್ನೋದಾದರೆ ಅಲ್ಲಿ ಆಮ್ಲಜನಕ ಬೇಕೇ ಬೇಕು, ಕಾಲ್ನಡಿಗೆ ಬೇಕೇ ಬೇಕು, ಸೂರ್ಯನ ಬಿಸಿಲು ಬೆಳಕು ಬೇಕೇ ಬೇಕು. ಸೊ ಹೀಗಾಗಿ ಆಹಾರ ಅಂದರೆ ಬರೀ ತಿನ್ನೋದು ಅಷ್ಟೇ ಅಲ್ಲ, ಆಹಾರ ಅಂದರೆ ಗಾಳಿನೂ ಆಹಾರ, ಬಿಸಿಲೂ ಆಹಾರ, ನೀರು, ನಿದ್ದೆ, ವಿಶ್ರಾಂತಿ ಎಲ್ಲವೂ ಸಹ ಆಹಾರ. ಇಲ್ಲಿ ನಾವು ತಗೊಳ್ಳೋದ್ರಲ್ಲಿ ನಾವು ವಿಫಲರಾಗ್ತಾ ಇದ್ದೀವಿ ಅಥವಾ ಕಡೆಗಣನೆ ಮಾಡ್ತಾ ಇದ್ದೀವಿ ಆಹಾರ ಅಂತ. ಈಗ ಅದರಲ್ಲೂ ವಿಶೇಷವಾಗಿ ಅತಿ ಹೆಚ್ಚು ಕ್ಯಾಲರಿ ಆಹಾರ ಸೇವನೆ ಆಗ್ತಾ ಇದೆ. ಹೆಚ್ಚು ನಟ್ಸು ಮತ್ತು ಎಣ್ಣೆ ಪದಾರ್ಥಗಳು, ಸಕ್ಕರೆ ಪದಾರ್ಥಗಳು, ಸಿಹಿ ಪದಾರ್ಥಗಳು ಹೆಚ್ಚಿಗೆ ಸೇರ್ತಾ ಇದೆ. ಹೀಗಾಗಿ ಆಹಾರ ಮತ್ತು ಜೀವನ ಶೈಲಿ ಎರಡೂ ತೀರಾ ಏರುಪೇರಾಗೋಗಿದೆ. ಈ ಏರುಪೇರಾಗಿರೋ ಆಹಾರ, ಏರುಪೇರಾಗಿರೋ ನಮ್ಮ ಜೀವನ ಶೈಲಿ, ಕಡೆಗಣನೆ ಆಗಿರೋ ನಿದ್ದೆ, ನೀರು, ಕಾಲ್ನಡಿಗೆ, ಇವುಗಳಿಂದ ಬರ್ತಾ ಇರೋ ಕಾಯಿಲೆಗಳನ್ನು ಬಹಳ ಸುಲಭವಾಗಿ ಅವುಗಳ ಮೂಲಕನೇ ನಾವು ಪರಿಹಾರ ಮಾಡ್ಕೋಬೋದು. ಈ ಒಂದು ಪರಿಹಾರ ಮಾಡ್ಕೊಳ್ಳೋ ನಿಟ್ಟಿನಲ್ಲಿರೋ ಒಂದು ಕೇಂದ್ರನೇ ಜೀವ ಸಂಜೀವನ. ಇದು ಜೀವನ ಶೈಲಿಯೇ ಸರಿ ಮಾಡ್ಕೊಳ್ಳೋದು ಅಷ್ಟೇನೆ, ಇದು ಚಿಕಿತ್ಸೆ ಅಲ್ಲವೇ ಅಲ್ಲ. ಇದು ಪ್ರತಿಯೊಬ್ಬರಿಗೂ ಬೇಕೇ ಬೇಕಾಗಿದೆ. ಯಾಕೆಂದರೆ ಯಾವ ಪ್ರಮಾಣದಲ್ಲಿ ಇವತ್ತು ಕಾಯಿಲೆಗಳು ಅತಿ ಅತಿ ಆಗ್ತಾ ಇದೆ ಅಂತಂದರೆ, ಭಾರತದಲ್ಲಿ ಸುಮಾರು ಹತ್ತು ಕೋಟಿ ಜನಕ್ಕೆ ಡಯಾಬಿಟಿಸ್ ಇದೆ, ಸುಮಾರು ನಲವತ್ತು ಕೋಟಿ ಜನಕ್ಕೆ ಇವತ್ತು ಹೈ ಬಿ ಪಿ ಇದೆ. ಸೊ ಇವೆರಡು ಇದ್ದಾಗ ಗ್ಯಾಸ್ಟ್ರಿಕ್, ಮನೆ ಮನೆಗೂ ಪ್ರತಿಯೊಬ್ಬರಿಗೂ ಗ್ಯಾಸ್ಟ್ರಿಕ್ ಸಫರ್ ಆಗ್ತಾ ಇದ್ದಾರೆ. ನಿದ್ರಾ ಸಮಸ್ಯೆಗಳು, ಉಸಿರಾಟ ಸಮಸ್ಯೆಗಳು, ಮೂತ್ರಜನಕಾಂಗದ ವೈಫಲ್ಯಗಳು, ಕಂಡು ಕೇಳದೇ ಇರೋ ಥರ ಕಾಯಿಲೆಗಳು ಬರ್ತಾ ಇದೆ. ಜೊತೆಗೆ ಸೊ ತೀರಾ ಇತ್ತೀಚೆಗೆ ಬಂದೋಯ್ತಲ್ಲ ಕೊರೋನಾ, ಬೇರೆ ಯಾವುದಾದ್ರೂ ಜೀವಿಗಳಿಗೆ ಬಂತ? ದನಗಳಿಗಿಲ್ಲ, ಕುರಿಗಳಿಗಿಲ್ಲ, ಅವುಗಳಿಗೇನು ಮಾಸ್ಕು ಇಲ್ಲ, ಡಿಸ್ಟೆನ್ಸಿಂಗ್ ಇಲ್ಲ, ಸ್ಯಾನಿಟೈಸರು ಇಲ್ಲ. ಬಟ್ ಮನುಷ್ಯನಿಗೆ ಮಾತ್ರ ಬಂತು. ಇಷ್ಟೆಲ್ಲ ನಾವು ಹೈಜಿನ್, ಎಕ್ಸ್ಟರ್ನಲ್ ಹೈಜಿನ್ ಅಂತ ಮಾಡ್ಕೊಂಡಿದ್ರು ಬಂತು. ಹೈಜಿನಿ ಅಂತಂತಂದರೆ ನೈರ್ಮಲ್ಯ ಅನ್ನೋದು ದೇಹದ ಒಳಗಡೆನೂ ಆಗಬೇಕು, ದೇಹದ ಹೊರಗಡೆನೂ ಆಗಬೇಕು. ಒಟ್ಟಾರೆ ಹೇಳೋದಾದರೆ ಕಾಯಿಲೆಗಳು ಬಂದ ಮೇಲೆ ಬದುಕೋದು ಬಹಳ ಕಷ್ಟ ಇದೆ. ಎಲ್ಲ ವ್ಯವಸ್ಥೆಗಳನ್ನ ಮಾಡ್ಕೊಂಡಿದ್ದೀವಿ, ಎಲ್ಲ ವೈದ್ಯಕೀಯ ವ್ಯವಸ್ಥೆ ಮನುಷ್ಯನಿಗೆ ಬೇಕು. ಪ್ರಾಣಿಗಳ ರೀತಿ ನಾವು ಬದುಕಕ್ಕೆ ಸಾಧ್ಯ ಇಲ್ಲ. ಪ್ರಾಣಿಗಳ ರೀತಿ ಬಹುಶಃ ನಾವು ಬದುಕಕ್ಕೆ ಸಾಧ್ಯ ಇದ್ದಿದ್ರೆ ಯಾವ ವೈದ್ಯಕೀಯ ವ್ಯವಸ್ಥೆನೂ ಬೇಕಾಗಿರಲಿಲ್ಲ. ಸೊ ಅಲೋಪತಿ, ಆಯುರ್ವೇದ, ಹೋಮಿಯೋಪತಿ, ಸಿದ್ಧ, ಯುನಾನಿ ನಮ್ಮ ಅಗತ್ಯಕ್ಕೆ ತಕ್ಕಂತೆ ಎಲ್ಲವೂ ಬೇಕು. ಜೊತೆ ಜೊತೆಗೆ ನಮ್ಮ ಜೀವನ ಶೈಲಿ ಬದಲಾವಣೆ ಆಗಲೇಬೇಕು. ಯಾಕೆಂದರೆ ಕಾಯಿಲೆಗಳು ಮಿತಿ ಮೀರಿ ಹೋಗ್ತಾ ಇದೆ. ಈ ಒಂದು ಪರಿಸ್ಥಿತಿಯಲ್ಲಿ ಜೀವನ ಶೈಲಿ ಬದಲಾವಣೆ ತೀರಾ ಅಗತ್ಯವಾಗಿದೆ ಅಂತ ಹೇಳ್ತೀನಿ.
Connect Karnataka, ಇದು ನಿಮ್ಮ ನೆಟ್ವರ್ಕ್.